ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಒಂದು ಶೆಡ್ಗೋಸ್ಕರ ಒಂದು 2000 ರೂಪಾಯಿ.
6 ಕುರಿ ತಗೊಬಂದಿದ್ದೆ.
ಓಕೆ.
ಅದರಿಂದ ಒಂದು 15 ಕುರಿ ಆಯ್ತು. ಈಗ ಇಲ್ಲಿ ಬೇಕಾಗುವಂಥ ಹಾಸ್ಪಿಟ್ಲು ಮತ್ತು ಸೌಲಭ್ಯಗಳು ಕೊಡ್ತೀವಿ.
ಆ 6 ಕುರಿಗೆ ಸೇರಿ ನಿಮಗೆ 36,000.
36,000 ಮಾಡಿ.
ಹಾಯ್, ಹಲೋ, ನಮಸ್ಕಾರ. Krushi Mitra Karnataka ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ನೀವೇನಾದರೂ Krushi Mitra Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕಡಿಮೆ ಖರ್ಚಿನಲ್ಲಿ, ಅಂದರೆ ಅತಿ ಕಡಿಮೆ ಖರ್ಚಿನಲ್ಲಿ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಈಗ ಕುರಿ ಸಾಕಾಣಿಕೆಯ ವಿಡಿಯೋಗಳನ್ನು ಸಾಕಷ್ಟು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಆದರೆ ಎಲ್ಲವೂ ಕೂಡ ನಿಮಗೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಶೆಡ್ ಮಾಡುವ ಐಡಿಯಾವನ್ನು ಕೊಟ್ಟಿದ್ದಾರೆ. ಹಾಗೆ ಎಲ್ಲೂ ಕೂಡ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಕುರಿ ಸಾಕಾಣಿಕೆ ವಿಡಿಯೋಗಳು ತುಂಬ ಕಡಿಮೆ ಇದಾವೆ. ಹಾಗಾಗಿ ನಮ್ಮಲ್ಲಿ ಒಬ್ಬರು ರೈತರು ಅತ್ಯಂತ ಕಡಿಮೆ ಖರ್ಚಿನಲ್ಲಿ, ಅಂದರೆ ಒಂದು ಶೆಡ್ಗೋಸ್ಕರ ಒಂದು 2000 ರೂಪಾಯಿ, ಒಂದು 25ರಿಂದ 30 ಕುರಿ ಸಾಕುವಂಥ ಶೆಡ್ನಲ್ಲಿ ಕೇವಲ ಒಂದು 2000 ರೂಪಾಯಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದಾರೆ ಮತ್ತು ಸಾಕ್ತಾ ಇದ್ದಾರೆ, ಅಲ್ಲಿ ಸಕ್ಸಸ್ ಕಂಡಿದ್ದಾರೆ. ಅವರ ಒಂದು ವಿಡಿಯೋನ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ವಿ. ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ, ಹಾಗೆಯೇ ಈ ಮಾಹಿತಿನ ಬೇರೆಯವರಿಗೆ ತಲುಪಬೇಕಂದ್ರೆ ಈ ವಿಡಿಯೋನ ಶೇರ್ ಕೂಡ ಮಾಡಿ. ಹಾಗೆ ನೀವು ಇದೇ ಥರ ಹೊಸ ಹೊಸ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ನ ಆನ್ ಮಾಡೋದ್ರ ಮುಖಾಂತರ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ವಿಡಿಯೋನ ಲೈಕ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಕೊಡಿ ಅಂತ ಕೇಳ್ತಾ ವಿಡಿಯೋನ ಶೇರ್ ಮಾಡ್ತಾ ಇದ್ವಿ. ಬನ್ನಿ ಹಾಗಾದರೆ ಶುರು ಮಾಡೋಣ.
ನನ್ನ ಹೆಸರು ರಾಜು ಅಂತೇಳಿ, ಕರೂರು ಹೋಬಳಿ, ಸಾಗರ ತಾಲೂಕು, ಕರೂರು ಹೋಬಳಿ, ಶಿವಮೊಗ್ಗ ಜಿಲ್ಲೆ, ಯಲ್ದಮಕ್ಕಿ ಅಂತೇಳಿ.
ಶಿವಮೊಗ್ಗ ಜಿಲ್ಲೆ.
ಗ್ರಾಮ ಪಂಚಾಯತಿಂದ ಒಂದು ಸ್ಕೀಮ್ ಬಂದಿತ್ತು, ಅದು ಹೊಳಲೂರು ಅಂತೇಳಿ. ಅಲ್ಲಿ ಟ್ರೈನಿಂಗ್ ಅಂತ ತಗೊಂಡ್ವಿ.
ಓಕೆ.
ಒಂದು 10 ದಿನ ಟ್ರೈನಿಂಗ್ ಇತ್ತು. ಆನಂತರ ಮತ್ತೆ ಅವರು ತುಂಬ ಫೋನ್ ಮಾಡ್ತಾಯಿದ್ರು, ಮಾಡಿದರೆ ಕೇಳ್ತಿದ್ರು. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಒಂದು 6 ಕುರಿ ತಗೊಬಂದಿದ್ದೆ.
ಓಕೆ.
ಅದರಿಂದ ಒಂದು 15 ಕುರಿ ಆಯ್ತು ಈಗ
6 ಕುರಿ ಫಸ್ಟು ತೊಗೊಂಬಂದಿದ್ದ.
ತಗೊಬಂದಿದೆ.
ಹೇಗೆ ಪರ್ಚೇಸ್ ಮಾಡಿದ್ದು, ಹೇಗೆ ಅದು?
ಪರ್ಚೇಸು ನಾವು ಅಲ್ಲಿ ಶಿಕಾರಿಪುರದಲ್ಲಿ ಹೋಗಿದ್ದೆ. ಶಿಕಾರಿಪುರದಲ್ಲಿ ಅಲ್ಲಿ ನಮಗೊಬ್ಬರು ಫ್ರೆಂಡ್ ಇದ್ದಾರೆ, ಅವರು ಕೊಡಿಸಿದ್ರು. ಬಟ್ ಚೆನ್ನಾಗಿದೆ ಮರಿ, ಒಳ್ಳೆಯ ರೀತಿಯಿಂದ ಚೆನ್ನಾಗಿದೆ, ಆರೋಗ್ಯವಾಗಿದೆ ಇಲ್ಲಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ.
ಅದೊಂದು ಶೆಡ್ ಮಾಡಿ.
ಈಗ ಶೆಡ್ ಬಗ್ಗೆ ಆಮೇಲೆ ಮಾತಾಡೋಣ. ಈ ಕುರಿ ಸಾಕಣೆ ಮಾಡೋದಕ್ಕೆ ಏನು ಟ್ರೈನಿಂಗ್ ತೊಗೊಳಲ್ಲ ಹೊಳಲೂರಲ್ಲಿ ನೀವು, ಏನೇನು ಮಾಹಿತಿ ಕೊಟ್ಟರು ನಿಮ್ಗೆ?
ಹಾಂ, ಅಲ್ಲಿ ಪ್ರತಿಯೊಂದೂ ಮಾಹಿತಿ ಕೊಡ್ತಾರೆ ಅವರು. ನಾವು ಕುರಿ ಯಾವ ಥರ ಮರಿ ತಗೋಬೇಕು, ಯಾವ ಥರ ಮೆಡಿಸನ್ ಮಾಡಬೇಕು, ಯಾವ ತಳಿಯನ್ನು ಈ ಭಾಗಕ್ಕೆ ಯಾವ ತಳಿಯನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ಮಾಹಿತಿ ಕೊಡ್ತಾರೆ.
ಅಲ್ಲಿ
ಪ್ರತಿಯೊಂದು ಎಲ್ಲದನ್ನು ಕೊಡ್ತಾರೆ ಅವರು. ಪ್ರತಿ ದಿನಕ್ಕೆ ಒಬ್ಬರು ಡಾಕ್ಟ್ರು, ವೆಟರ್ನರಿ ಡಾಕ್ಟ್ರು ಬರ್ತಾರೆ.
ಅಂದರೆ ಇವನ್ನ ಪರ್ಚೇಸ್ ಮಾಡೋದ್ರಿಂದ ಹಿಡಿದು, ಅದರ ಮೇಂಟೈನ್ ಮಾಡೋದ್ರಿಂದ ಹಿಡಿದು, ಮಾರ್ಕೆಟಿಂಗ್ ಮಾಡೋದ್ರವರೆಗೂ.
ಹೌದು. ಹಾಂ, ಅದಕ್ಕಿಂತ ಮೇಲಾಗಿ ಈ ವಾತಾವರಣಕ್ಕೆ ನಮ್ಮ ಈ ಕರೂರು ಹೋಬಳಿ ಇತ್ತು ವಾತಾವರಣಕ್ಕೆ ಯಾವ ಕುರಿ ಬರ್ತತೆ ಅದನ್ನು ಫಸ್ಟ್ ನೋಡ್ಕೋಬೇಕು,
ಹ್ಞೂ ಹಾಂ, ಈ ಕುರಿ ಸಾಕಾಣೆ ಮಾಡ್ಬೇಕಾದ್ರೆ ಮೊದಲು ನಮ್ಮ ಊರಿಗೆ ಯಾವ ತಳಿ ಹೊಂದಾಣಿಕೆ ಆಗುತ್ತೆ ಅನ್ನೋದು ನಾವು ಫಸ್ಟ್ ತಿಳ್ಕೊಬೇಕು.
ತಿಳ್ಕೊಬೇಕು.
ಹಾಂ ಹಾಂ. ಈಗ ನಮ್ಮ ಊರಿಗೆ ಹೊಂದಾಣಿಕೆ ಆಗಬೇಕು ಅನ್ನೋ ಮಾತನ್ನು ಹೇಳಿದ್ರಿ ನೀವು.
ಹಾಂ, ನಮ್ಮೂರಲ್ಲಿ ವೆದರ್ ಪ್ರಾಬ್ಲಮ್ ಅಂದರೆ ಮಳೆ ಸಿಕ್ಕಾಪಟ್ಟೆ ಇದೆ, ಮತ್ತು ಬಿಸಿಲು ಒಂದೊಂದು ಟೈಮ್ ಸಿಕ್ಕಾಪಟ್ಟೆ, ಆಮೇಲೆ ಚಳಿ ತುಂಬ ಇರ್ತತೆ.
ಯಾಕೆ ನಮ್ಮ ಊರು ಹೊಂದಾಣಿಕೆ ಆಗಬೇಕು? ಎಲ್ಲ ಕುರಿ ಸಾಕಂಗೆ ಯಾಕೆ ಸಾಕಾಗಲ್ಲ? ಓಕೆ ಓಕೆ ಓಕೆ.
ಅದರಿಂದ ಈಗ ಎಲ್ಲ ಕುರಿಗಳು ಜಾತಿ ಕುರಿಗಳನ್ನು ಇದು ಮಾಡೋಕ್ಕಾಗಲ್ಲ,
ಎಲ್ಲ ಕುರಿಯನ್ನು ಸಳೆ ತಳಿಯಿಂದ ಸಾಕಾಗಲ್ಲ.
ಸಾಕೋಕ್ಕಾಗಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಯಾಕೆ ಆಗಲ್ಲ ಅಂದರೆ ಅವು ಹೊಂದಾಣಿಕೆ ಆಗಲ್ಲ ಇವತ್ತು.
ಅವು ಕೆಲವೊಂದು ಸ್ವಲ್ಪ ಈ ಮಳೆ ಜಾಸ್ತಿ ಆದ್ದರಿಂದ ಅವಕ್ಕೆ ಕಾಯಿಲೆಗಳು ಜಾಸ್ತಿ, ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬೇಕಾದಂಥ ಹಾಸ್ಪಿಟ್ಲು ಮತ್ತು ಇವೆಲ್ಲ ಇಲ್ಲ ಸೌಲಭ್ಯಗಳು, ಹಂಗಾಗಿ ಭಾರಿ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ. ಈಗ ಕುರಿ 6 ಕುರಿಯನ್ನು ಪರ್ಚೇಸ್ ಮಾಡಿದ್ರಲ್ಲ ನೀವು, ಏನು ರೇಟಿಗೆ ಪರ್ಚೇಸ್ ಮಾಡಿದ್ರಿ ಸ್ಟಾರ್ಟಿಂಗಲ್ಲಿ?
ಅದೊಂದು 35,000 ಆಗಿತ್ತು ನಮಗೆ.
ಒಂದು ಕುರಿ ಲೆಕ್ಕದಲ್ಲಿ ಹೇಗೆ ಅದು?
ಕುರಿ ಲೆಕ್ಕ ಅಲ್ಲ, ಅದು ನಮ್ಮ ಫ್ರೆಂಡ್ ಆದ್ದರಿಂದ ಅವರಿಗೆ ಅವ್ರು ನಮ್ಗೆ ಫುಲ್ಲು ಅಷ್ಟು ಹೋಲ್ಸೇಲ್ ಒಂದೇ ಸರಿ ಕೊಟ್ಟಿದ್ರು.
ಆ 6 ಕುರಿಗೆ ಸೇರಿ ನಿಮಗೆ 36,000.
36,000 ಮಾಡಿದ್ರು. ಮತ್ತು ಬಾಡಿಗೆ ಅದೆಲ್ಲ ಎಕ್ಸ್ಟ್ರಾ ಆಯಿತು.
ಹ್ಞೂ ಹ್ಞೂ ಹ್ಞೂ. ಈಗ ಬೇರೆ ರೈತರು ಮಾಡಬೇಕು ಅಂದರೆ ಒಂದು ಕುರಿ ಮರಿಗೆ ಏನು ಪ್ರೈಸ್ ಬೀಳುತ್ತೆ? ಇಂತಿಷ್ಟು ವರ್ಷದ ಮರಿ ನಾವು ತಗೋಬೇಕಂತಿದ್ರೆ?
ಅಂದರೆ ಇಲ್ಲಿ ನಾವು ಮರಿ ತಂದು ಸಾಕಿದ್ರೆ ನನಗೆ ಐಡಿಯಾ ಇಲ್ಲ, ಅಂದರೆ ಕನ್ಫರ್ಮ್ ಇಲ್ಲ.
ಹ್ಞೂ ಹಾಂ
ನಮಗೇನಿದ್ರು ಸ್ವಲ್ಪ ದೊಡ್ಡ ಕುರಿ ತಂದು ಅವ್ರನ್ನ ಇಲ್ಲಿ ವಾತಾವರಣಕ್ಕೆ ಹೊಂದ್ಕಿತಾವಿಲ್ಲ ಅಂತ ಫಸ್ಟ್ ನಾವು ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಹೊಂದ್ಕೊಂಡ್ರೆ ಪರವಾಗಿಲ್ಲ, ಹೊಂದ್ಕಿಲ್ಲ ಅಂದರೆ ತುಂಬ ಕಷ್ಟ ಅಂತ ಸ್ವಲ್ಪ ಜಾತಿ ನೋಡಿ ತಗೊಂಡು ಬರ್ಬೇಕು ನಾವು.
ಓಕೆ. ಆದರೆ ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಎಷ್ಟು ತೂಕ ಇದ್ದು ಕುರಿ ಅಂದಾಜು ಒಂದೊಂದು?
ನಮ್ಮ ಒಂದು 25 kg ಅಂದರೆ ಒಂದೊಂದು ಎರಡೆರಡು ಮರಿ ಆಗಿತ್ತು ಅದಕ್ಕೆ, ಅಂಥ ಕುರಿಗಳನ್ನೇ ತಗೊಬಂದಿರೋದು.
ಹ್ಞೂ ಹ್ಞೂ. ಓ, ಮರಿ ಯಾವ್ದೋನೇ ತಗೊಂಬ.
ಹಾಂ, ಆದವನ್ನೇ ತಗೊಬಂದಿರೋದು.
ಹಾಂ, ಈ ಗಂಡು ಕುರಿ ಎಷ್ಟು ತೊಗೊಂಬಂದ್ರೆ ಹೆಣ್ಣು ಕುರಿ ಎಷ್ಟು ತೊಗೊಂಬ?
ಗಂಡು ಕುರಿ ಒಂದು ತಂದಿದೆ, ಉಳಿದು ಹೆಣ್ಣು 5 ಹೆಣ್ಣು.
ಹ್ಞೂ, ಉಳ್ದೆಲ್ಲ ಹೆಣ್ಣು ತಗೊಂಬ. ಈಗ ಎಷ್ಟಾಗಿದೆ ಸಂಖ್ಯೆ?
ಈಗ ಒಂದು 17-18 ಆಗಿದೆ.
ಎಷ್ಟು ವರ್ಷ ಆಯ್ತು ನೀವು ಸಾಕು?
ಈಗ ಹೋದ ವರ್ಷ ಜೂನಿಂದ ಪ್ರಾರಂಭ, ಹೋದ ವರ್ಷದಿಂದ ಈ ವರ್ಷ ಜೂನಿಗೆ 2 ವರ್ಷ ಆಯ್ತು.
ಓಕೆ, 2 ವರ್ಷ ಆಯ್ತು. ಈಗ ಸೇಲ್ ಮಾಡಿದ್ರೆ ಎಷ್ಟೊಳಗೆ?
ಈಗ ಒಂದು 2-3, ಈ 2 ಕೊಡ್ಬೇಕು, ಈಗ ಒಂದು ಆಲ್ರೆಡಿ ಕೊಟ್ಟೀನಿ.
ಹ್ಞೂ. ಈಗ ಕುರಿ ಸಾಕಾಣಿಕೆಯಲ್ಲಿ ನೀವು ಈ ಮೇಯಿಸಿ ಸಾಕ್ತಾ ಇದ್ರಾ ಅಥವಾ ಇಲ್ಲಿ ಕಟ್ಟಾಕಿ ಇಲ್ಲೇನೆ ಸಾಕ್ತಾ ಇದ್ರ ಹೇಗೆ?
ಇಲ್ಲ, ನಾವೀಗ ಮೇಯಿಸ್ತೀವಿ ಅವ್ರನ್ನ, ಗುಡ್ಡಕ್ಕೆ ಬಿಟ್ಟು ಮೇಯಿಸ್ತೀವಿ.
ಹಾಂ ಹಾಂ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಟೈಮಿಂಗ್ಸ್ ಹೇಗೆ ಅದು ಮೇಯಿಸೋದು?
ನಾವು ಬೆಳಗ್ಗೆ 11:30 ಬಿಡ್ತೀವಿ, ಒಂದು 3 ಗಂಟೆ ವಾಪಸ್ ಬರ್ತೀವಿ.
ಹ್ಞೂ, 3 ಗಂಟೆ ವಾಪಸ್ ತರ್ತೀರಿ.
ಹಾಂ,
ಈ ಮಳೆಗಾಲದಲ್ಲಿ ಹೇಗೆ ಮಾಡ್ತೀರಿ?
ಮಳೆಗಾಲದಲ್ಲೂ ಸೇಮೆ ಹಾಗೆ.
ಹ್ಞೂ.
ತುಂಬ ಮಳೆ ಇದ್ದರೆ ಒಂದಿನ ಸ್ವಲ್ಪ ಸೊಪ್ಪು ಏನಾದ್ರು ತಂದು ಕೊಡ್ತೀವಿ ಅಷ್ಟೆ.
ಹಾಂ ಹಾಂ ಹಾಂ. ಇವಾಗ ಇಲ್ಲಿ ತುಂಬ ಮಳೆ ಇದ್ದರೆ ಸೊಪ್ಪು ಹಾಕ್ತೀರಿ, ಇದು ಡೈಲಿ ಏನು ಸೊಪ್ಪು ಹಾಕಲ್ಲ?
ಡೈಲಿ ಸೊಪ್ಪು ಎಲ್ಲರೂ ಟೈಮಿಂಗ್ ಇದ್ದರೆ ಹಾಕ್ತೀವಿ, ಇಲ್ಲದೋದ್ರೆ ಹಾಕಲ್ಲ.
ಹ್ಞೂ ಹ್ಞೂ
ಫುಲ್ ಮೇಯ್ಸಿ ಬಂದ್ಬಿಡ್ತೀವಿ ಗುಡ್ಡದಲ್ಲಿ.
ಹ್ಞೂ ಹ್ಞೂ. ತುಂಬ ಜನ ಕುರಿ ಸಾಕಾಣಿಕೆ ಮಾಡೋ ರೈತರು ಈ ಫೀಡಿಂಗ್ ಎಲ್ಲ ರೆಡಿ ಮಾಡ್ಕೊಂಡು ಫೀಡ್ ಎಲ್ಲ ಇಟ್ಕೊಂಡು ಇಲ್ಲೇ ಸಾಕಬೇಕು, ಹೊರಗಡೆ ಬಿಟ್ಟು ಸಾಕ್ರೆ ಆಗಲ್ಲ ಅನ್ನೋ ಮಾತಿದೆ.
ಹಾಂ.
ನೀವು ಅದನ್ನ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ?
ನಮಗೆ ಬಟ್ ಈಗ ನಮ್ಮದು ಕೋಳಿ ಫಾರಮ್ ಇದೆ.
ಓಕೆ.
ಈಗ ಅದು ಒನ್ ಟೈಮ್ ಆಗುತ್ತೆ, ಒಂದು 10-11 ಗಂಟೆ ನಂತರ ಕಸ್ಟಮರ್ ನಮ್ಗೆ ಇರಲ್ಲ.
ಓಕೆ ಓಕೆ.
ಅದರಿಂದ ನಾವೇನು ಮಾಡ್ತೀವಿ ಅಂದರೆ ಈಗ ಬಾಕಿ ಟೈಮು ನಾವೀಗ 4 ಗಂಟೆವರೆಗೂ ಮತ್ತೆ ವೆಯ್ಟ್ ಮಾಡ್ಬೇಕಾಗುತ್ತೆ.
ಹೌದು.
ಆ ಉದ್ದೇಶಕ್ಕಾಗಿ ನಾವು ಇವ್ರನ್ನ ಮಾಡಿದ್ರೆ ಸ್ವಲ್ಪ ಕೆಲಸನೂ ಆಗುತ್ತೆ ಮತ್ತು ಲಾಭದಾಯಕನೂ ಹೌದು.
ಹಾಂ ಹಾಂ.
ಹಂಗಾಗಿ ಆ ಉದ್ದೇಶದಿಂದ ಮಾಡಿದ್ವಿ.
ಈಗ ಫೀಡ್ ಹೊರಗಡೆ ಮೇಯಿಸ್ಕೊಂಬಂದ್ರೆ ನಮಗೆ ಅದು ಫ್ರೀ ಆಫ್ ಕಾಸ್ಟಲ್ಲಿ ಆಗುತ್ತೆ.
ಅಂದರೆ ಇವು ನಾಟಿ ಕುರಿಗಳಾದ್ರಿಂದ ಇವಕ್ಕೆ ಫೀಡ್ ಹಾಕೋದ್ರಿಂದ ಪ್ರಯೋಜನ ಇಲ್ಲ.
ಹ್ಞೂ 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 ಹ್ಞೂ
ಇವಕ್ಕೇನಿದ್ರು ಗುಡ್ಡ ಬೆಳೆದ ಬಿಟ್ಟು ಮೇಯಿಸ್ಬೇಕು ಬಿಟ್ರೆ ಫೀಡ್ ಹಾಕಿದ್ರೆ ಅವು ಅಷ್ಟೆಲ್ಲ ಚೆನ್ನಾಗಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ. ಯಾವ ತಳಿ ಕುರಿ ಇವು?
ಇದು ನಾಟಿನೇ ಅಂತ ಹೇಳ್ತೀವಿ ನಾವು, ಅದ್ರ ಪಕ್ಕ ಮಾಹಿತಿ ಗೊತ್ತಿಲ್ಲ ನಮಗೆ.
ನಾಟಿ. ಹಾಂ ಹಾಂ. ಒಟ್ಟು ಸಾಕ್ತಾ ಇದೀರಿ 2 ವರ್ಷದಿಂದ.
ಸಾಕ್ತಾ ಇದ್ದೀವಿ ನಾಟಿ ಕುರಿ ಇದು.
ಏನಾದ್ರು ರೋಗ ಬಾಧೆ ಏನಾದ್ರು ಕಾಡಿದೆಯಾ ನಿಮಗೆ?
ರೋಗ ಬಾಧೆ ಕಡಿಮೆ ಇದರಲ್ಲಿ, ಸೊಪ್ಪು ಕುರಿ ಆದ್ದರಿಂದ ಇಲ್ಲ, ಕಂಡಿಲ್ಲ.
ಹಾಂ ಹಾಂ ಹಾಂ. ಇಷ್ಟರೊಳಗೆ ನಿಮ್ಗೆ ಆ ಥರ ಏನು ಕಂಡು ಬಂದಿಲ್ಲ? ಈಗ ಇದ್ರ ಶೆಡ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಕಡಿಮೆ ಖರ್ಚಲ್ಲಿ ಮಾಡಿದಿರಲ್ಲ ಇದನ್ನ, ಯಾವ ಥರ ಮಾಡ್ಕೊಂಡ್ರಿ ಇದನ್ನು?
ಹಾಂ, ಇದು ಸಿಂಪಲಾಗಿ ಅಡಿಕೆ ಮರದ ದಬ್ಬೆ ಮಾಡಿ ಕೆಳಗಡೆನೂ ಅದನ್ನೇ ಹಾಸಿವಿ.
ಓಕೆ ಓಕೆ.
ಆಮೇಲೆ ಈ ಸೈಡ್ನು ಇದು ಅಡಿಕೆ ದಬ್ಬೆ ಇದೆ. ಇದು ನಮ್ಮ ತೋಟದಲ್ಲೇ ಇರೋದು.
ಇದು ನಿಮ್ಮಲ್ಲೇ ಸಿಗೋ ಅಡಿಕೆ ತೋಟ ಇದೆ, ಅದರಲ್ಲೇ ಕಟ್ಕೊಂಡು ಏನು ಖರ್ಚು ಬಂತು ಇದಕ್ಕೆ ಮಾಡಲಿಕ್ಕೆ?
ಇದು ತುಂಬ ಕಡಿಮೆ, ಏನು ಆಳ್ ಲೆಕ್ಕದಲ್ಲಿ 1,000 2,000 ಒಳಗೆ.
ಆಳ್ ಲೆಕ್ಕದಲ್ಲಿ 30 ಕುರಿ ಸಾಕಕ್ಕೆ.
ಹಾಂ, 30 ಕುರಿ ಸರ್.
ಇದನ್ನೇನೋ ದೊಡ್ಡದಾಗಿ ಮಾಡಬೇಕು ಅನ್ನೋ ಪ್ಲಾನ್ ಇದೆ ಇವಾಗ?
ಹಾಂ, ಮಾಡ್ಬೇಕನ್ನೋದಿದೆ. ಅದೇ ಸ್ವಲ್ಪ ಇನ್ನೂ ಸ್ವಲ್ಪ ಸಂಖ್ಯೆ ಜಾಸ್ತಿ ಆದ ತಕ್ಷಣ ಮುಂದುವರ್ಸ್ಬೇಕಂತ ಇದೆ.
ಹ್ಞೂ ಹ್ಞೂ. ಈ ದನದ ಕೊಟ್ಟಿಗೆ ಒಳಗಡೆ ಶೆಡ್ಡಿನ ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ.
ಹಾಂ, ಹೌದೌದು.
ಇವಾಗ ಇವಕ್ಕೇನಾದ್ರು ಮೆಡಿಸಿನ್ ಮಾಡ್ತಾ ಇದ್ದೀರಾ ಹೇಗೆ?
ಮೆಡಿಸನ್ನು ಸ್ವಲ್ಪ ಹೊಟ್ಟೆ ಹುಳದ್ದು ಇದನ್ನೆಲ್ಲ ಹಾಕ್ತೀವಿ.
ಹಾಂ.
ಮತ್ತು ಡಾಕ್ಟ್ರಿಗೆ ಹೇಳಿದ್ವಿ ಒಂದು ಸರಿ, ಅವ್ರು ಬರ್ಲಿಕ್ಕೆ ತುಂಬ ಟೈಮ್ ಆಯಿತು, ಮತ್ತೆ ಸುಮ್ಮನಾದ್ವಿ.
ಹ್ಞೂ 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 ಹ್ಞೂ. ಏನು ಮೆಡಿಸಿನ್ ಮಾಡ್ಬೇಕು ಅಂತ ಹೇಳಿದ್ದಾರೆ?
ಮೆಡಿಸನ್ ಅದು ವ್ಯಾಕ್ಸಿನ್ ಮಾಡ್ಬೇಕಂತಾರೆ ಅವರು.
ಹ್ಞೂ ಹ್ಞೂ. ಇಷ್ಟರೊಳಗೆ ಏನು ವ್ಯಾಕ್ಸಿನ್ ಏನು ಮಾಡಿಲ್ಲ ನೀವು?
ಕಾಲು ಒಡೆಯೋದು ಇಲ್ಲ, ನಾವು ಮಾಡಿಲ್ಲ, ಬಟ್ ಮಾಡ್ಬೇಕು ಅದನ್ನು.
ಹ್ಞೂ. ಹಾಂ.
ಕಾಲು ಒಡೆಯೋದು ಮತ್ತು ಬಾಯಿ ಒಡೆಯೋದು ಅದೆಲ್ಲ ಮಾಡಬೇಕು.
ಹ್ಞೂ ಹ್ಞೂ.
ನಮಗೆ ಇಲ್ಲಿ ಸೌಲಭ್ಯಗಳ ಕೊರತೆ ಇರೋದ್ರಿಂದ ಆಗ್ತಾಯಿಲ್ಲ,
ಹಾಂ ಹಾಂ ಹಾಂ. ಯಾವುದು ಅದ್ರನ್ನೇನು ವ್ಯಾಕ್ಸಿನೇಷನ್ ಯಾವುದು ಮಾಡಿಲ್ಲ, ಹಾಗೆ ನ್ಯಾಚುರಲಾಗಿ ಸಾಕ್ತಾ ಇದ್ದೀರಿ.
ಮಾಡಿಲ್ಲ. ಹೌದೌದು. ಅಂದರೆ ಸ್ವಲ್ಪ ಹೊಟ್ಟೆ ಹುಳದ್ದೆಲ್ಲ ನಾವು 6 ತಿಂಗಳಿಗೆ ಒಂದು ಸರಿ ಹಾಕ್ತೀವಿ,
ಹ್ಞೂ ಹ್ಞೂ ಹ್ಞೂ. 6 ತಿಂಗಳು ನೀವೇ ಹಾಕ್ತೀರಾ?
ನಾವೇ ಹಾಕ್ತೀವಿ ಹೊಟ್ಟೆ ಹುಳದ್ದೆಲ್ಲ.
ಹ್ಞೂ ಹ್ಞೂ. ಈ ಕೋಳಿ ಎಷ್ಟು ಸಾಕ್ತಾ ಇದ್ದೀರಿ ನೀವು?
ಕೋಳಿ ಒಂದು 300ರಿಂದ 400 ಮರಿ ಬಿಟ್ಕೋತೀವಿ.
ಹಾಂ
ನಮ್ಗಾಗಷ್ಟು ನಮ್ಮ ಅಂಗಡಿ ಇದೆ, ಅಂಗಡಿಗೆ ಆಗಷ್ಟು ಬಿಟ್ಕೋತೀವಿ, ನಾವೇ ವ್ಯಾಪಾರ ಮಾಡ್ತೀವಿ.
ಹಾಂ. ನೀವೇ ಕಟ್ ಮಾಡಿ ವ್ಯಾಪಾರ ಮಾಡ್ತೀರಿ. ಶೆಡ್ಡಿನ ಉದ್ದ ಅಗಲ ಎಷ್ಟಿದೆ ಅದು?
ಶೆಡ್ಡು ಉದ್ದ 60 ಅಡಿ ಉದ್ದ ಇದೆ.
60 ಅಡಿ ಉದ್ದ.
ಹಾಂ, 22.5, 21.5 ಅಗಲ ಇದೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಈಗ ಗುಡ್ಡಕ್ಕೆ ಇವು ಕುರಿಗಳನ್ನ ಹೊಡ್ಕೊಂಡು ಹೋಗ್ತೀರಲ್ಲ, ಅಲ್ಲಿ ಏನಾದರೂ ಸಮಸ್ಯೆ, ಈ ನಾಯಿಗಳ ಆಡಿಸೋದು ಆ ಥರ ಏನಾದ್ರು?
ಹ್ಞೂ. ಸಮಸ್ಯೆ ಏನಿಲ್ಲ, ಜೊತೆಗೆ ಇರ್ಬೇಕು.
ಹ್ಞೂ.
ಬಟ್ ನಾಯಿಗಳ ಅಂಥದ್ದೇ ನಮ್ಮಲ್ಲಿ ತೊಂದರೆ ಕೊಡಲ್ಲ.
ತೊಂದರೆ ಕೊಟ್ಟಿಲ್ಲ.
ಕೆಲವು ನಾಯಿ ಇರ್ತವೆ, ಬಟ್ ಆ ತೊಂದರೆ ನಮ್ಗೆ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ.
ಹಾಂ,
ಈ ಕಾಡು ಪ್ರಾಣಿ ಚಿರತೆ ಗಿರತೆ ಹುಲಿ ಏನಾದ್ರು ಇದ್ರೆ?
ಇಲ್ಲ, ಅವೇನು ಇಲ್ಲಿ ನಮ್ಮ ಕಡೆ ಕಂಡು ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಈ ಕಡೆ ಕಾಡು ಜಾಸ್ತಿ ಇರೋದ್ರಿಂದ ಆ ಥರ ಸಮಸ್ಯೆ ಕಂಡು ಬಂದಿಲ್ಲ ಇಷ್ಟೊಳಗೆ.
ಕಂಡು ಬಂದಿಲ್ಲ ಇಲ್ಲಿವರೆಗೂ, ಮುಂದೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ,
ಇದ್ರ ಮುಂದೆ ಹೆಂಗೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತಿದ್ರಿ? ದೊಡ್ಡ ಶೆಡ್ ಮಾಡಿ ಏನಾದ್ರು ವೈಜ್ಞಾನಿಕವಾಗಿ ಸಾಕ್ಬೇಕು?
ಈಗ ನೋಡ್ಬೇಕು, ಅದೇ ಸಂಖ್ಯೆಗಳು ಜಾಸ್ತಿ ಆದರೆ ಸೇಮ್ ಕಂಟಿನ್ಯೂ ಮಾಡೋದು ಅದನ್ನೇ.
ಹ್ಞೂ.
ಹಾಂ, ಅಂದರೆ ಟೈಮಿಂಗ್ಸು ಸ್ವಲ್ಪ ಮೇಸ ಜಾಸ್ತಿ ಮಾಡ್ಬೇಕಾಗತ್ತೆ, ಎಲ್ಲ ಪ್ರತಿಯೊಂದು ಮಾಡ್ಬೇಕು.
ಅದನ್ನೇ ದೊಡ್ಡದಾಗಿ ಕಂಟಿನ್ಯೂ. ಹ್ಞೂ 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 ಈ ನ್ಯಾಚುರಲ್ ಗುಡ್ಡದ ಮೇಯೋದ್ರಿಂದ ಅವಕ್ಕೆ ಔಷಧೀಯ ಗುಣಗಳಿರೋ ಸೊಪ್ಪುಗಳೆಲ್ಲ ಸಿಗುತ್ತೆ.
ಇರೋದ್ರಿಂದ ಅವಕ್ಕೆ ಯಾವುದು ರೋಗ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೊಮ್ಮೆ ಇವು ನಾಟಿ ಕುರಿಗಳಾದ್ರಿಂದ
ನೀವು ಅದರಿಂದ ನೀವು 2 ವರ್ಷದಿಂದ ಏನು ವ್ಯಾಕ್ಸಿನೇಷನ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಏನು ತೊಂದರೆ ಕಾಣ್ ಬಂದಿಲ್ಲ?
ಏನು ತೊಂದರೆ ಕಂಡು ಬಂದಿಲ್ಲ, ಇಲ್ಲಿವರೆಗೂ ಬಂದಿಲ್ಲ, ಲಾಸ್ ಆಗಿಲ್ಲ ನನಗೆ, ಯಾವುದು ಒಂದು ಕುರಿನೂ ಲಾಸ್ ಆಗಿಲ್ಲ.
ಹ್ಞೂ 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 ಲಾಸ್ ಆಗಿಲ್ಲ. ಈ ಕೋಳಿ ಶೆಡ್ ನೋಡ್ಕೊಂಬರೋಣ. ಇದು ನಿಮ್ಮ ಕೋಳಿ ಶೆಡ್ಡಾ?
ಹೌದು ಸರ್.
ಇದರಲ್ಲಿ 300ರಿಂದ 400 ಮರಿ ಬಿಡ್ಬೋದಾ?
ಹಾಂ, ಇದರಲ್ಲಿ 1000 ಬಿಡ್ಬೋದು, ಬಟ್ ನಮಗೆ 300 ಮರಿ ಅಥವಾ 400 ಮರಿ ಬಿಟ್ಕೋತೀವಿ ನಾವು, ನಮ್ಗೆ ಆಗಷ್ಟೇ.
ಹ್ಞೂ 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 ಈಗ ಕೋಳಿ ಹೋಗಿ ಎಷ್ಟು ಆಯಿತು?
ಕೋಳಿ ಹೋಗಿ ಒಂದು ವಾರ ಆಯಿತು, ಈಗ ನಾಳೆ ಮರಿ ಬರ್ತದೆ.
ಹ್ಞೂ ಮರಿ ಬಂದಾಗ ಹೆಂಗೆ ಸಾಕಾಣಿಕೆ ಮಾಡ್ತಿದ್ರಲ್ಲಿ?
ಇದು ಫುಲ್ ನಾವೀಗ ಸಗಣಿ ಹಾಕಿ ಫುಲ್ ಕ್ಲೀನು ತೊಳೆದ್ವಿ.
ಹ್ಞೂ ಹ್ಞೂ
ಇದ್ರ ಮೇಲೆ ಸುಣ್ಣ ಹಾಕ್ತೀವಿ, ಸುಣ್ಣ ಹಾಕ್ಬಿಟ್ಟು ಪೇಪರ್ ಹಾಸ್ತೀವಿ.
ಹ್ಞೂ
ಆಮೇಲೆ ಇದು ಬ್ರೂಡಿಂಗು ಹೀಟ್ರ್ ಇದು.
ಹೀಟ್ರ ಅದು?
ಹೌದು, ಬ್ರೂಡಿಂಗು ಇದು ಬ್ರೂಡ್ ಮಾಡ್ತೀವಿ.
ಹ್ಞೂ ಅದನ್ನ ಕೆಳಗೆ ಬಿಡ್ತೀರಾ ಅದು ಹೇಗೆ?
ಹೌದು, ಕೆಳಗೆ ಫುಲ್ ಕೆಳಗೆ ಬಿಡ್ತೀವಿ.
ಹ್ಞೂ ಹೀಟಿಗೋಸ್ಕರ.
ಹೌದೌದು, ಇದು ಬಲ್ಪ್ ಇರ್ತತೆ, 200 ಕ್ಯಾಂಡ್ಲಿಂದ ಒಂದು 4 ಬಲ್ಪ್ ಹಾಕಿರ್ತೀವಿ ಇದಕ್ಕೆ.
ಹ್ಞೂ ಇದಕ್ಕೆ. ಹ್ಞೂ
ಇದನ್ನು ಕೆಳಗೆ ಬಿಟ್ಟಿರ್ತೀವಿ, ಅವು ಇದ್ರಡಿ ಶಾಖ ತಗೋತಾವು.
ಅವೆಲ್ಲ ಒಟ್ಟಾಗಿ ಇಲ್ಲಿ ಬರ್ತವೆ.
ಹೌದೌದು, ಹೌದು ಹೌದು.
ಹ್ಞೂ ಕೆಳಗಡೆ ನೆಲಕ್ಕೆ ಬಿಸಿ ಇರುತ್ತಲ್ಲ ಹಾಗಾಗಿ. ಈ ಕೋಳಿ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಐಡಿಯಾ ನಿಮ್ಗೆ ಹೆಂಗೆ ಮಾಡ್ತೀವಿ?
ನಾವು ಸ್ವಲ್ಪ ಹೊರಗಡೆ ಇದ್ವಿ, ಆದರೆ ಈ ಉದ್ಯೋಗ ನಮ್ಮಲ್ಲಿ ಕೊರತೆ ಇದೆ.
ಹಾಂ
ಬೇರೆ ಕಡೆ ಹೋದರೆ ಕೂಲಿ ಕೆಲಸ ಮಾಡಬೇಕು, ಹಾಗಾಗಿ ಸ್ವ ಉದ್ಯೋಗ ಏನಾದ್ರು ಮಾಡುವಂತ ನಮ್ಮದೊಂದು ಎಸ್ಟಿಮೇಟ್ ಇತ್ತು.
ಹ್ಞೂ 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 ಹಾಂ, ಸ್ವಾವಲಂಬಿಯಾಗಿ ಬದುಕಬೇಕು ಅಂತೇಳಿ ಹೈನುಗಾರಿಕೆಗೆ ಬಂದ್ರಿ ನೀವು.
ಹಾಂ, ಹೌದು ಹೌದು.
ಫಸ್ಟು ಈ ಹೋಬಳಿಯಲ್ಲಿ ನೀವು ಮೊದಲು ಶುರು ಮಾಡಿದ್ರಾ ಅಥವಾ ನೀವು ಫಸ್ಟ್ ಶುರು ಮಾಡಿ?
ಇಲ್ಲ, ಪ್ರಥಮ ಬಾರಿಗೆ ಇಲ್ಲಿ ನಾವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಇವಾಗ ಎಷ್ಟಿದೆ ಇಲ್ಲಿ ನಿಮ್ಮನ್ನು ನೋಡಿ ಎಷ್ಟು ಜನ ಪರಿವರ್ತನೆ?
ಈಗ ಹೆಚ್ಚು ಕಮ್ಮಿ ಒಂದು 10ರಿಂದ 15 ಆಗಿರ್ಬೋದು.
ಹ್ಞೂ ಹಾಂ ಎಲ್ಲ ನಿಮ್ಮಲ್ಲಿ ಫಸ್ಟ್ ನೋಡ್ಕೊಂಡು ಹೋಗ್ತಿದ್ರು.
ಹಾಂ, ಹೌದೌದು, ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಈಗ ದೊಡ್ಡ ದೊಡ್ಡದಾಗಿ ಮಾಡಿದಾರಾ ಅಥವಾ ಹಿಂಗೆ ಸಣ್ಣ ಸಣ್ಣ?
ಅವ್ರು ಈ ಥರ ಮಾಡಿಲ್ಲ, ದೊಡ್ಡದಾಗಿ ಮಾಡಿದ್ದಾರೆ.
ಹ್ಞೂ ದೊಡ್ಡದಾಗಿ ಮಾಡಿದ್ದಾರೆ.
ಹೌದು
ಅಂದರೆ ಒಂದು ಐಡಿಯಾ ಸಿಕ್ತು ನೀವು ಮಾಡಿದ ಮೇಲೆ ಮಾಡ್ಬೋದು ಅನ್ನೋದು.
ಹೌದೌದು. ಹಾಂ, ಅಂದರೆ ತುಂಬ ಹೆದರ್ತಿದ್ದಾರೆ ಇಲ್ಲಿ ವಾತಾವರಣಕ್ಕೆ, ಮರಿಗಳು ಬದುಕೋದಿಲ್ಲ ಹಾಗೆ ಹಿಂಗೆ ಅಂಥೇಳಿ ಒಂದು ಭಯಂಕರ ಇದಿತ್ತು.
ಹ್ಞೂ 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 ಹಾಂ ಹಾಂ ಹಾಂ
ಕೊನೆಗೆ ನಾವು ಮಾಡಿದ್ಮೇಲೆ ಫುಲ್ ಎಲ್ಲ ನೋಡಿದ್ರು, ಎಲ್ಲ ನೋಡ್ಕೊಂಡು ಹೋಗಿ ಮಾಡಿದ್ರು.
ಹ್ಞೂ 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 ಈಗೆಲ್ಲ ಸಕ್ಸಸ್ ಕಾಣ್ತಾ ಇದೆ.
ಆಮೇಲೆ ಸಕ್ಸಸ್ ಆಗ್ತಾಯಿದೆ ಈಗ.
ನೀವೇ ಇದು ಫೀಡ್ ಎಲ್ಲ ನೀವೇ ಕೊಡ್ತೀರಾ ಅಥವಾ ಕಂಪನಿಯಿಂದ ಟೈ ಅಪ್ ಮಾಡ್ಕೊತೀರಾ ಹೇಗೆ?
ಇಲ್ಲ, ನಮ್ಮದು ಇದು ಸ್ವಂತ ನಮ್ಮದೇ ಆಗಿರೋದ್ರಿಂದ ನಮಗೆ ನಾವು ಕುಂದಾಪುರದಿಂದನೇ ತರಿಸ್ತೀವಿ, ಅಲ್ಲಿಂದನೇ.
ಹ್ಞೂ ಹಾಂ, ಫೀಡ್ ಎಲ್ಲ ಅಲ್ಲಿಂದ ತರಿಸ್ತೀರಿ, ಮೆಡಿಸಿನ್ ಎಲ್ಲದು.
ಹೌದು, ಮೆಡಿಷನ್ ಎಲ್ಲ ಅಲ್ಲಿಂದ ತರಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ತೀರಾ ಮೆಡಿಷನ್ ನಾವು ಯೂಸ್ ಮಾಡಲ್ಲ,
ಹ್ಞೂ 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 ಆದಷ್ಟು ನ್ಯಾಚುರಲಾಗಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೀರಿ.
ನ್ಯಾಚುರಲ್ಲಾಗೆ ಬಳಸ್ತೀವಿ. ಹೌದು. ಹ್ಞೂ, thank you ಸರ್.
ಧನ್ಯವಾದಗಳು ಮಾಹಿತಿಗೆ.